ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ತುಂಬ ಸಂದರ್ಭದಲ್ಲಿ ನಮಗೆ ತೀರಾ ಆತ್ಮೀಯರಾದಂಥವರು ಯಾವುದೋ ಒಂದು ತಪ್ಪನ್ನು ಅನಿರೀಕ್ಷಿತವಾಗಿ ಮಾಡಿಬಿಡ್ತಾರೆ. ಅಂಥದ್ದೊಂದು ತಪ್ಪನ್ನು, ಅಂಥದ್ದೊಂದು ಮಿಸ್ಟೇಕನ್ನು ನಾವು ಅವರಿಂದ ನಿರೀಕ್ಷೆ ಮಾಡಿರೋದೇ ಇಲ್ಲ. ಆದರೆ ಇಂಥದ್ದೊಂದು ತಪ್ಪನ್ನು ಅವರಿಂದ ನಿರೀಕ್ಷೆ ಮಾಡಲಿಲ್ಲ ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ನಾವು ಅವರಿಂದ ದೂರ ಆಗೋದಲ್ಲ. ನಮ್ಮ ಹೃದಯಕ್ಕೆ ಆದಂಥ ಘಾಸಿಯಿಂದಾಗಿ ಅಥವಾ ಮನಸ್ಸಿಗೆ ಆದಂಥ ಗಾಯದಿಂದಾಗಿ ಸಹಜವಾಗಿ ಅವರೊಂದಿಗೆ ಅಂತರವನ್ನು ಕಾಯಲಿಕ್ಕೆ ಶುರು ಮಾಡ್ತೇವೆ, ಅಂತರವನ್ನು ಕಾಪಾಡ್ಕೊಳ್ತೇವೆ. ಅದು ಹೋಗ್ತಾ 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 ಹೋದಾಗೆ ಆ ತಪ್ಪು ಮಾಡಿದವರ ಅರಿವಿಗೆ ಬಂದಾಗ ಅವರು ಪಶ್ಚಾತ್ತಾಪದ ಬೇಗುದಿಯಲ್ಲಿ ಬೇಲಿಕೆ ಶುರು ಮಾಡ್ತಾರಲ್ಲ, ಒಮ್ಮೆ ನಿಮ್ಮಲ್ಲಿ ಬಂದು ಅದರ ಬಗ್ಗೆ ಕ್ಷಮೆ ಕೇಳಿ ಬರೆದಾಗಿಬಿಡಬೇಕು, ಇದನ್ನು ಸರಿ ಮಾಡಿಕೊಂಡು ಬಿಡಬೇಕು, ಇನ್ಯಾವತ್ತೂ ಇಂಥ ತಪ್ಪನ್ನು ನಾನು ಮಾಡೋದಿಲ್ಲ ಅಂತ ಒಪ್ಕೊಳ್ಬೇಕು ಅಂತ ಸಂದರ್ಭಕ್ಕಾಗಿ ಕಾಯಲಿಕ್ಕೆ ಶುರು ಮಾಡ್ತಾರೆ, ಚಡಪಡಿಸ್ಲಿಕ್ಕೆ ಆರಂಭಿಸ್ತಾರೆ, ಪಶ್ಚಾತ್ತಾಪದ ಬೇಗುದಿಯಲ್ಲಿ ಬೇಯಲಿಕ್ಕೆ ಶುರು ಮಾಡಿರ್ತಾರೆ. ಆದರೆ ನಾವು ಮಾಡುವಂಥ ತಪ್ಪು ಏನು ಗೊತ್ತೇ ಸ್ನೇಹಿತರೆ, ನಾವು ಅವರನ್ನು ಹಾಗೆಯೇ ಬಿಡದೆ ಸತಾಯಿಸಲಿಕ್ಕೆ ಶುರು ಮಾಡ್ತೀವಿ. ಇದೇ ಮಾಡುವಂಥ ತಪ್ಪು. ಒಮ್ಮೆ ಅವರನ್ನು ತಪ್ಪನ್ನು ಕ್ಷಮಿಸಿಬಿಡಬೇಕು ಆ್ಯಂಡ್ ಅವರು ಸರಿದಾರಿಗೆ ಹೋಗುವಂಥ ಮಾರ್ಗವನ್ನು, ಬುದ್ಧಿಯ ಮಾತನ್ನು ನಾವು ಹೇಳಲಿಲ್ಲ ಅಂತಂದರೆ ನಾವು ಅವರ ಎದುರುಗಡೆ ವೃಥಾ ದ್ವೇಷ ಮತ್ತು ವೃಥಾ ಹಠವನ್ನು ಸಾಧಿಸೋದ್ರಿಂದಾಗಿ ತುಂಬ ಕುಬ್ಜರಾಗಿ ಕಾಣ್ತೀವಿ. ಹಾಗಾಗಿ ಕ್ಷಮಿಸೋದಿದೆಯಲ್ಲ, ಅದು ನಮ್ಮ ವ್ಯಕ್ತಿತ್ವಕ್ಕೆ ಇನ್ನಷ್ಟು ದೊಡ್ಡತನವನ್ನು ತಂದುಕೊಳ್ಳುತ್ತೆ. ಆ್ಯಂಡ್ ನೆನಪಿಟ್ಕೊಳ್ಳಿ, ನಾವು ಅತಿ ಪ್ರೀತಿಸುವ ವ್ಯಕ್ತಿಗಳು ಇನ್ನೆಂದೂ ನಮ್ಮ ಎದುರುಗಡೆ ಇಂಥ ತಪ್ಪನ್ನು ಮಾಡೋದಷ್ಟೇ ಅಲ್ಲ, ಜೀವನದಲ್ಲಿ ಯಾವುದೇ ತಪ್ಪು ಮಾಡಬೇಕಾದರೂ ಸಹ ನಮ್ಮನ್ನು ಒಮ್ಮ ಒಮ್ಮೆ ನೆನಪಿಸಿಕೊಳ್ಳುವಂಥ ಸನ್ನಿವೇಶ ಸೃಷ್ಟಿಯಾಗಿಬಿಡುತ್ತೆ. ಅಂಥದ್ದೊಂದಕ್ಕೆ ನೀವು ಮುನ್ನುಡಿ ಹಾಡಬೇಕು ಅಂದರೆ ತಪ್ಪನ್ನು ಕ್ಷಮಿಸಲಿಕ್ಕೆ ನಾವು ಮೊದಲು ಕಲಿಬೇಕು. Thank you very much.